CM Siddaramaiah ನಿನ್ನೆಯಿಂದ ಸರ್ಕಾರಿ ಅಧಿಕಾರಿಗಳ ಜೊತೆ ಸರಣಿ ಸಭೆಗಳನ್ನ ನಡೆಸುತ್ತಿದ್ದಾರೆ. ರಾಜ್ಯದ ಪ್ರಮುಖ ಸಮಸ್ಯೆಗಳನ್ನ ಅಧಿಕಾರಿಗಳ ಮುಂದಿಟ್ಟು ನೀವೆಲ್ಲ ಇದ್ದು ಇಷ್ಟೆಲ್ಲ ಯಾಕೆ ನಡೀತಾ ಇದೆ ಅಂತ ತರಾಟೆ ತೆಗೆದುಕೊಂಡಿದ್ದಾರೆ. ಇಂದು ಕೂಡ ಸಿಎಂ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧಿಕಾರಿಗಳ ಚಳಿ ಬಿಡಿಸಿದ್ರು. ಪ್ರಮುಖ ಸಮಸ್ಯೆಗಳು ಹೆಚ್ಚಾದಲೇ ಅದಕ್ಕೆ ನೀವೇ ಹೊಣೆ ಅನ್ನೋದಾಗಿ ಖಡಕ್ಕು ವಾರ್ನಿಂಗ್ ಅನ್ನ ನೀಡಿದ್ರು. ಸಿಎಂ ಅಧಿಕಾರಿಗಳಿಗೆ ನೀಡಿದಂತ ಟಾಸ್ಕ್ ಏನು, ಯಾವೆಲ್ಲ ವಿಚಾರಕ್ಕೆ ಸಿಎಂ ಗರಂ ಆದ್ರು, ಇಲ್ಲಿದೆ ಡೀಟೇಲ್ಸ್.
ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಏನ್ ಕ್ರಮ ಕೈಗೊಂಡಿದ್ದೀರಿ? ಕಾಟಾಚಾರಕ್ಕೆ ರಸ್ತೆ ಸುರಕ್ಷತಾ ಸಪ್ತಾಹಗಳನ್ನು ನಡೆಸಬೇಡಿ. ಇನ್ನು ರಾಜ್ಯದಲ್ಲಿ ಹೆಚ್ಚುತ್ತಿರುವ ರಸ್ತೆ ಅಪಘಾತಗಳ ಬಗ್ಗೆಯೂ ಸಿಎಂ ಅಧಿಕಾರಿಗಳ ಚಳಿ ಬಿಡಿಸಿದ್ದಾರೆ. ಅಪಘಾತಗಳು ಹೆಚ್ಚು ನಡೆಯುವ ಸ್ಥಳಗಳನ್ನು ಗುರುತಿಸಿ ಅವುಗಳನ್ನು ತಪ್ಪಿಸಲು ಏನ್ ಕ್ರಮ ಕೈಗೊಂಡಿದ್ದೀರಿ? ಅಪಘಾತದ ಪ್ರಮಾಣಗಳು ಹೆಚ್ಚಾಗುವುದನ್ನ ಯಾವುದೇ ಕಾರಣಕ್ಕೂ ಒಪ್ಪಲು ಸಾಧ್ಯವಿಲ್ಲ. ಇನ್ನು ರಾಜ್ಯದಲ್ಲಿ ಹೆಚ್ಚಾಗುತ್ತಿರುವ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ಸಂಪೂರ್ಣವಾಗಿ ಮಟ್ಟ ಹಾಕುವ ಕೆಲಸ ಜಿಲ್ಲಾಧಿಕಾರಿ ಹಾಗೂ ಎಸ್ಪಿಗಳು ಕಠಿಣ ಕ್ರಮ ಕೈಗೊಂಡ್ರೆ ಮಾತ್ರ ಸಾಧ್ಯ ಎಂದು ಸಭೆಯಲ್ಲಿದ್ದ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ.
ಕೆಲಸ ಮಾಡಿದ ಅಧಿಕಾರಿಗಳ ಬೆನ್ನು ತಟ್ಟಿರುವ ಸಿಎಂ ಅದರಂತೆ ಕೆಲಸ ಮಾಡದೇ ಇರುವ ಅಧಿಕಾರಿಗಳ ಮೈ ಚಳಿಯನ್ನು ಬಿಡಿಸಿದ್ದಾರೆ. ಸಿಎಂ ಅವರ ಖಡಕ್ ವಾರ್ನಿಂಗ್ ಇಂದಾದರೂ ಅಧಿಕಾರಿಗಳು ಬದಲಾಗ್ತಾರಾ, ಸಿಎಂ ನೀಡಿದ ಟಾಸ್ಕ್ ಕಂಪ್ಲೀಟ್ ಮಾಡ್ತಾರಾ ಕಾದ್ ನೋಡಬೇಕಾಗಿದೆ. Maruti Pavagada, political bureau, guarantee news.